Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ನೀವು ಸುಮಾರು ದಿನದಿಂದ ಕೇಳ್ತಾ ಇದ್ದಂಥ videoನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಈ ವಿಡಿಯೋಗೆ ತುಂಬ ಅಂದರೆ ತುಂಬಾ ಮುಖ್ಯ ಸ್ನೇಹಿತರೆ. ಏನದು ಕಮೆಂಟಲ್ಲಿ ಬಂದಿದ್ದು ಅಂತ ಹೇಳಿದ್ರೆ, ನೀವು ಹಾಕುವಂಥ videoನ ಯಾವೊಂದು ಆ್ಯಪಲ್ಲಿ ನೀವು edit ಮಾಡ್ತೀರಾ, ದಯವಿಟ್ಟು ತೋರಿಸ್ಕೊಡಿ, ನಮಗೂ ಹೆಲ್ಪ್ ಆಗತ್ತೆ ಅಂತ ಕೇಳಿದ್ರಿ. ಸೊ ನಾನು ಈಸಿಯಾಗಿ ತುಂಬ ಸಿಂಪಲಾಗಿ ಮಾಡ್ತೀನಿ, ಅಷ್ಟು ನನಗೂ ಐಡಿಯಾ ಇಲ್ಲ. ಬಟ್ ನಾನು ಯೂಟ್ಯೂಬ್ ಶುರು ಮಾಡಿದಾಗಿಂದನೂ ಕೂಡ ಫಸ್ಟು ನಾನು ಕೈನ್ ಮಾಸ್ಟರಲ್ಲಿ ಮಾಡ್ತಾಯಿದ್ದೆ. ಅದರಲ್ಲಿ ಅದಕ್ಕಿಂತ ಸ್ವಲ್ಪ ಇನ್ಶಾಟಲ್ಲಿ ಫೀಚರ್ಸ್ ಜಾಸ್ತಿ ಇದೆ. ಬಿಗಿನರ್ಸ್ ಯಾರಾದರೂ ಇದ್ದರೆ ಕೈನ್ ಮಾಸ್ಟ್ರು ಈಸಿ ಅಂತ ಹೇಳ್ಬೋದು. ಇನ್ಶಾಟು ಸ್ವಲ್ಪ ತಲೆ ಕೆಡಿಸ್ಕೊಬೇಕಾಗತ್ತೆ, ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಸ್ಟಾರ್ಟಿಂಗಲ್ಲಿ, ಆಮೇಲೆ ತುಂಬ ಅಂದರೆ ತುಂಬಾ ಈಸಿ. ನೀವು ಇನ್ಶಾಟ್ ಅನ್ನೋವಂಥ ಆ್ಯಪನ್ನು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಡೌನ್ಲೋಡ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಇನ್ಶಾಟ್ ಅಂತ ಸಿಗುತ್ತೆ. ಅದರಲ್ಲಿ ಓ ಅದು ಇನ್ಶಾಟ್ ಓಪನ್ ಮಾಡಿದ ತಕ್ಷಣ ಫೋಟೋ ಗ್ಯಾಲರಿ ಫೋಟೋಸ್ ಬರುತ್ತೆ, ಮತ್ತು ವೀಡಿಯೋಸ್ ಬರುತ್ತೆ, ಫೋಟೋ ಕೊಲಾಜ್ ಮಾಡೋದು ಕೂಡ ಬರುತ್ತೆ. ನಾನಿಲ್ಲಿ ಫೋಟೋ ಕೊಲಾಜ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾವಿದು ತಮ್ಲೈನ್ಗೆ ಎಲ್ಲ ಹಾಕ್ತೀವಲ್ವ, ನಾವು ಆ ಫೋಟೋನ ಹೇಗೆ ಮಾಡೋದು ಅಂತ ನಮಗಿಲ್ಲಿ ಸುಮಾರು ಆಪ್ಷನ್ಸ್ ಇರುತ್ತೆ. ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೀವು ಇದನ್ನು ಇನ್ಸ್ಟಾಗ್ರಾಮಿಗೆ ಹಾಕಬೇಕಾ, ಯೂಟ್ಯೂಬಾ, ಎಫ್ ಬಿನ, ಪ್ರತಿಯೊಂದಕ್ಕೂ ಇರುತ್ತೆ. ಇಲ್ಲಿ ನಾನು ಯೂಟ್ಯೂಬಿಗೆ ಸೆಲೆಕ್ಟ್ ಮಾಡಿರೋದ್ರಿಂದ ನನಗಿಲ್ಲಿ ನೋಡಿ ಈ ರೀತಿಯಾಗಿ ಬರುತ್ತೆ. ನಾವು ಫಸ್ಟೇ ಅದನ್ನು edit ಮಾಡ್ಕೊಂಡ್ಬಿಡ್ಬೇಕು, ಅದನ್ನು ಸೆಟ್ ಮಾಡಿಬಿಡ್ಬೇಕು. ಆಮೇಲೆ ನಮಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ನೋಡ್ತಾ ಇರ್ಬೋದು. ತುಂಬ ಈಸಿಯಾಗಿ ನಾವು ಕೊಲಾಜನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈಗ ಕೊಲಾಜೆಲ್ಲ ಆಯಿತು, ನಾವು ಇದಕ್ಕೇನಾದರೂ ಟೆಕ್ಸ್ಟನ್ನು ಕೊಡಬೇಕು ಅಥವಾ ಫಿಲ್ಟರನ್ನು ಹಾಕಬೇಕು ಅಂದರೆ ಏನು ಮಾಡಬೇಕು, ಅಲ್ಲಿ ಫಿಲ್ಟರ್ ಅಂತ ಇದೆ. ಫಿಲ್ಟರಲ್ಲಿ ನೋಡಿ ಪ್ರತಿಯೊಂದು ಫಿಲ್ಟರು ಒಂದೊಂದು ಒಂದೊಂದನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಸೊ ಇದು ಎಲ್ಲ ಆಪ್ಷನ್ಸು ನಮಗೆ ಸಿಗೋದಿಲ್ಲ, ಕೆಲವೊಂದನ್ನು ಬೈ ಮಾಡಬೇಕಾಗತ್ತೆ. ಸೊ ಈಗ ನಾನು ಇಲ್ಲಿ ಬ್ರೈಟ್ ಇರೋ ಅಂಥ ಆಪ್ಷನನ್ನು ತೊಗೊಂಡಿದ್ದೀನಿ. ಇದಾದಮೇಲೆ ಟೆಕ್ಸ್ಟು, ನಮ್ಗೆ ಏನೇ ಟೆಕ್ಸ್ಟು ನೀವು ಯಾವ್ದು ಬೇಕಾದರೂ ಕೊಡ್ಬೋದು. ಎಕ್ಸಾಂಪಲ್ ನಾನಿಲ್ಲಿ video ತೊಗೊಂಡಿರೋದ್ರಿಂದ ನೀವು ವಾಯ್ಸಲ್ಲಿ ಬೇಕಾದರೂ ಕೊಡ್ಬೋದು ಅದನ್ನು. ಟೆಕ್ಸ್ಟು ನಿಮಗೆ ಟೈಪಿಂಗ್ ಬಂದಿಲ್ಲ ಅಂದರೆ ವಾಯ್ಸಲ್ಲಿ ಬೇಕಾದರೂ ಕೊಡ್ಬೋದು. ನಾನಿಲ್ಲಿ ಟೀ ರೆಸಿಪಿ ತೊಗೊಂಡಿರೋದ್ರಿಂದ ನಾನಿಲ್ಲಿ ಗ್ರೀನ್ ಟೀ ಅಂತ ಹೇಳಿಬಿಟ್ಟು ಕೊಡ್ತಾ ಇದ್ದೀನಿ. ನೀವಲ್ಲಿ ನೋಡಿ ಗ್ರೀನ್ ಟೀ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ನಮಗಿಲ್ಲಿ ಬ್ಯಾಕ್ಗ್ರೌಂಡ್ ಕಲರ್ ಆಗ್ಬೋದು, ನೋಡಿ ಸೈಜು, ಫಾಂಟ್ ಸೈಜ್ ಆಗ್ಬೋದು, ಮತ್ತು ನಮಗೆ ಪ್ಯಾಟ್ರನ್ ಆಗ್ಬೋದು, ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ಸೆಟ್ ಮಾಡ್ಕೊಂಡು ನೋಡಿ ಸುಮಾರು ಕಲರ್ಸ್ ಇರುತ್ತೆ. ಮತ್ತು ನೋಡಿ ಇದು ನಮಗೆ ಇಂಡಿಕೇಟ್ ಆಗುತ್ತೆ, ಚೆನ್ನಾಗಿ ಬ್ರೈಟಾಗಿ ಕಾಣಬೇಕು ನಾವು ಹಾಕಿರುವಂಥ ಅದಕ್ಕೆ ಟ್ಯಾಗ್ ಅಥವಾ ಏನಂತಾರೆ ಟೆಕ್ಸ್ಟ್ ಅನ್ನೋದನ್ನು ನೋಡಿ ಈ ಥರ ನಾವು ಸೆಟ್ ಮಾಡ್ಕೊಳ್ಬೋದು. ಒಂದೆರಡು ಮೂರು video ಮಾಡೋ ತನಕ ಸ್ನೇಹಿತರೆ, ಆಮೇಲೆ ನಮಗೆ ಒಂದು ನಮ್ಮ ಕ್ರಿಯೇಟಿವಿಟಿಗೆ ತಕ್ಕನಾಗಿ ನಾವು ವೀಡಿಯೋಸ್ಗಳನ್ನು edit ಮಾಡ್ಕೊಳ್ಬೋದು. ಕಲಿಯೋ ತನಕ ಅಷ್ಟೇ ಇದು ಬ್ರಹ್ಮವಿದ್ಯೆ. ಕಲ್ತ ಮೇಲಂತೂ ತುಂಬ ಅಂದರೆ ತುಂಬಾ ಈಸಿ ಆಗುತ್ತೆ. ನೋಡಿ ಈಗ ಟೆಕ್ಸ್ಟ್ ಆಯಿತು, ನನಗಿಲ್ಲಿ ಗ್ರೀನ್ ಟೀ ಅಂತ ತುಂಬ ಚೆನ್ನಾಗಿ ಬಂದಿದೆ. ಫಾಂಟ್ ಸೈಜನ್ನು ಅಷ್ಟೇ ಮೀಡಿಯಮ್ನಲ್ಲಿ ಇಡ್ತಾ ಇದ್ದೀನಿ. ನೀವು ಅದನ್ನು ರೊಟೇಟ್ ಕೂಡ ಮಾಡ್ಕೊಳ್ಬೋದು, ನೀವು ಯಾವ ರೀತಿ ಬೇಕಾದರೂ ಅದನ್ನು ಸೆಟ್ ಮಾಡ್ಕೊಳ್ಬೋದು. ಇಷ್ಟು ಮಾಡಿದ್ರೆ ನಮಗಲ್ಲಿ ಓಕೆ ಎಲ್ಲ ರೆಡಿ ಆಗಿದೆ ಅಂದಾಗ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇರುತ್ತೆ, ಅಲ್ಲಿ ನೀವು ಪ್ರೆಸ್ ಮಾಡಿದ್ರೆ ಈ ಒಂದು video ಸೇವ್ ಆಗುತ್ತೆ. ಈಗ ಟೆಕ್ಸ್ಟ್ ನಮಗೆ ಮತ್ತೆ ಏನಾದರೂ ಬೇಕು ಅಂದರೆ ನೀವು ಅದನ್ನು ಮತ್ತೆ ನೀವು ಟೆಕ್ಸ್ಟನ್ನು ಮಾಡ್ಕೊಳ್ಬೋದು, ಅದನ್ನೇ edit ಕೂಡ ಮಾಡ್ಕೊಳ್ಬೋದು.
ಈಗ ನನಗಿದು ಇಷ್ಟು ಸಾಕು ಅಂತ ಹೇಳಿದ್ರೆ ನಾನಿಲ್ಲಿ ಎಕ್ಸ್ಪರ್ಟ್ ಅಂತ ಇದೆ ಮೇಲ್ಗಡೆಯಲ್ಲಿ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಈ ಒಂದು ಇಮೇಜ್ ಏನಿದೆ ಅದು ನಮಗೆ ಸೇವ್ ಆಗುತ್ತೆ ಸ್ನೇಹಿತರೆ. ಸೇವ್ ಆಗಿ ಇದು ಗ್ಯಾಲರಿನಲ್ಲಿ ಉಳ್ಕೊಂಡಿರುತ್ತೆ. ಈಗ ನಾವು videoನ ಎಡಿಟ್ ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಈಗ ಇದಂತೂ ಆಗೋಯ್ತು ನೋಡಿ, ರೈಟ್ ಮಾರ್ಕ್ ಬಂದಿದೆ. ಸೊ ರೈಟ್ ಮಾರ್ಕ್ ಬಂದರೆ ಇಲ್ಲಿಗೆ ಕರೆಕ್ಟಾಗಿ ಆಗಿದೆ, ನಮಗೆ ಸೇವ್ ಆಗಿದೆ ಅಂತ ಆಯಿತು. ಈಗ ಬನ್ನಿ ಸೇಮ್ ಪೂರ್ತಿ ನಾವು ಬ್ಯಾಕಲ್ಲಿ ಬಂದರೆ ಇಲ್ಲಿ ಕೇಳುತ್ತೆ, ಇಲ್ಲಿ ಡಿಸ್ಚಾರ್ಜ್ ಅಂತ ಏನೋ ಬರುತ್ತೆ, ಅದನ್ನು ಡಿಲೀಟ್ ಅಂತ ಕೊಟ್ಟರೆ ಆಯಿತು. ನಮಗೀಗ videoನ edit ಮಾಡಬೇಕು. ನೋಡಿ ಇಲ್ಲಿ video ಆಪ್ಷನ್ ಇದೆ ನೋಡಿ, ಕೊಲಾಜ್ ಇದೆ, ಫೋಟೋ ಇದೆ, video ಇದೆ. ನಾವು video ತಗೋತಾ ಇದ್ದೀನಿ. ಸೊ video ನಿಮಗೆ ಯಾವ್ದು ಬೇಕು, ನಾನಿವಾಗ ಆಲ್ರೆಡಿ ಗ್ರೀನ್ ಟೀದು ತೊಗೊಂಡಿರೋದ್ರಿಂದ, ಕೊಲಾಜ್ ಮಾಡಿರೋದ್ರಿಂದ ಫೋಟೋನ, ಸೊ ಗ್ರೀನ್ ಟೀದು ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಗ್ರೀನ್ ಟೀದು ನಾನು ಇಲ್ಲಿ ರೆಸಿಪಿಯನ್ನು ತೊಗೊಂಡಿದ್ದೀನಿ. ಸ್ಟಾರ್ಟಿಂಗು ಸ್ವಲ್ಪ ಏನಾದರೂ ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು ಆಲ್ರೆಡಿ ರೆಡಿ ಇರೋ ಅಂಥ ಟೀಯನ್ನೇ ಹಾಕಿದ್ದೀನಿ. ನಮ್ಗೆ ಇವಾಗ ಇದಕ್ಕೆ ನೋಡಿ ಸುಮಾರು ಆಪ್ಷನ್ಸ್ ಇರುತ್ತೆ, ನೀವು edit ಮಾಡ್ಕೊಬೋದು. ಫಿಲ್ಟರ್ ಫಸ್ಟು ಇಲ್ಲೂ ಕೂಡ ಫಿಲ್ಟರ್ ತೊಗೊಂಡಿದ್ದೀನಿ, ಬ್ರೈಟ್ ಆಗಿರೋ ಥರದ್ದನ್ನು ತೊಗೊಂಡಿದ್ದೀನಿ. ಅದನ್ನು ರೈಟ್ ಮಾರ್ಕ್ ಕೊಟ್ಟರೆ ಅಲ್ಲಿಗೆ ಬ್ರೈಟ್ನೆಸ್ ಆಗಿ ಬಂದ್ಬಿಟ್ಟಿರುತ್ತೆ. ಈಗ ಪ್ರತಿಯೊಂದಕ್ಕೂ ನಾವು ಇದನ್ನು ಕಲರ್ ಕೊಡೋದಕ್ಕಾಗೋಲ್ಲ, ಕೆಲವೊಂದಕ್ಕೆ ಮಿಸ್ ಆಗಿಬಿಡುತ್ತೆ. ಆವಾಗ ಇಲ್ಲಿ ಡಬಲ್ ಟಿಕ್ ಇದೆ ನೋಡಿ, ಇಲ್ಲಿ ಕೊಟ್ಟರೆ ಆಲ್ ಅಂತ ಕೇಳುತ್ತೆ, ಆಲ್ ವೀಡಿಯೋಸ್ಗೂ ಇದು ಅಪ್ಲೈ ಆಗುತ್ತೆ ಬ್ರೈಟ್ನೆಸ್ಸು. ಇದಾದಮೇಲೆ ನೋಡಿ ಹಿಂಗೆ ಮಿಡಲಲ್ಲಿ ವಿಡಿಯೋ ಕಟ್ ಆಗಿರೋದು ಜಾಯಿನ್ ಆಗುತ್ತಲ್ಲ, ಅಲ್ಲಿಗೆ ನೋಡಿ ಇಲ್ಲಿ ಸುಮಾರು ಆಪ್ಷನ್ಸ್ ಬರುತ್ತೆ. ನಿಮಗೀಗ ಫಸ್ಟ್ ಲೈನಲ್ಲಿ ಏನು ಕಾಣ್ತಾ ಇದೆ ಇಷ್ಟು ನಮಗೆ ಅವೈಲಬಲ್ ಇರುತ್ತೆ, ಇನ್ನು ಬೇರೆದೆಲ್ಲ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಅದಕ್ಕೆಲ್ಲ ನಾವು ಪೇ ಮಾಡಬೇಕಾಗತ್ತೆ ಇನ್ಶಾಟ್ ಆ್ಯಪಲ್ಲಿ. ಅದು ಕೂಡ ಲೈಫ್ ಟೈಮ್ ಇದೆ, ಮತ್ತು ಮಂತ್ ವೈಸ್ ಇದೆ, ಸಿಕ್ಸ್ ಮಂತಿಗಿದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಪೇ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಇರೋದು ಮಾತ್ರ ನೋಡಿ, ಫಸ್ಟ್ ಮಂತ್ ಏನಿದೆ ಇಷ್ಟು ಮಾತ್ರ ನಮ್ಗೆ ಅವೈಲಬಲ್ ಇರುತ್ತೆ, ಮತ್ತು ಇನ್ಯಾವುದು ಕೂಡ ನಮಗೆ ಸಿಗೋಲ್ಲ. ನಾವು ಅದನ್ನು ಪೇ ಮಾಡಿ ತೊಗೊಳ್ಬೇಕಾಗತ್ತೆ, ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ನಮ್ಗೆ ಇರೋ ಅಂಥದ್ರಲ್ಲೇ ಈಸಿಯಾಗಿ ಮಾಡ್ತಾ ಇದ್ದೀನಿ. ನಾವಿನ್ನೂ ಮಾನಿಟೈಸೇಷನ್ ಆಗಿಲ್ಲ ಅಥವಾ ಪೇಮೆಂಟ್ ತೊಗೊಂಡಿಲ್ಲ, ನಮ್ಗೆ ಅದೆಲ್ಲ ಈಗಲೇ ಬೇಡ. ನಾನು ಹೇಳೋದು ಕೂಡ ಅಷ್ಟೇ, ಈಗಲೇ ಅದೆಲ್ಲ ಏನು ಪರ್ಚೇಸ್ ಮಾಡೋದು ಬೇಡ ಸ್ನೇಹಿತರೆ. ಫಸ್ಟು ಪೇಮೆಂಟ್ ತೊಗೊಂಡು ಸ್ವಲ್ಪ ಯೂಟ್ಯೂಬ್ನಲ್ಲಿ ಅರ್ನಿಂಗ್ ಶುರುವಾಯಿತು ಅಂದಾಗ ನೀವು ಇದನ್ನೆಲ್ಲ ಮಾಡ್ಕೊಳ್ಬೋದು. ನಾನಲ್ಲಿ ಈ ಥರ ಹಿಂಗೆ ಸೆಲೆಕ್ಟ್ ಮಾಡಿ ಅದಕ್ಕೂ ಕೂಡ ಅಷ್ಟೇ ಡಬಲ್ ಟಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲದಕ್ಕೂ ಕೂಡ ಅಪ್ಲೈ ಆಯಿತು. ಈಗ ನೆಕ್ಸ್ಟು ನಮಗೆ ವಾಲ್ಯೂಮ್ ಬೇಕು. ನಾವು ಮಾಡಬೇಕಾದ್ರೇ ವಾಲ್ಯೂಮ್ ನಾವು ಏನು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿರಲ್ಲ, ಸೊ ಅದಕ್ಕೆ ಈ ಎಕ್ಸ್ಟ್ರಾ ಸೌಂಡ್ ಏನಿರುತ್ತೆ ಅದನ್ನೆಲ್ಲ ಮ್ಯೂಟ್ ಮಾಡ್ಕೊಬೇಕು. ಸೊ ಇವಾಗ ಪ್ರತಿಯೊಂದು ಕೂಡ ಎಲ್ಲದಕ್ಕೂ ಕೂಡ ಸೌಂಡು ಮ್ಯೂಟ್ ಆಗಿದೆ ನೋಡ್ತಾ. ನೀವು ಒಂದ್ಸಲ ಪ್ಲೇ ಮಾಡಿ ನೋಡ್ಕೊಳ್ಳಿ, ನಿಮ್ಗೊಂದು ವೇಳೆ ಏನಾದರೂ ಡೌಟ್ ಇದೆ ಅಂತ ಅಂದರೆ ಎಲ್ಲಾದರೂ ಸೌಂಡು ಮ್ಯೂಟ್ ಆಗಿಲ್ಲ, ನೀವು ಡಬಲ್ ಟಿಕ್ ಮೇಲೆ ಕೊಟ್ಬಿಟ್ರೆ ಆಟೋಮೆಟಿಕಲಿ ಸೌಂಡು ಮ್ಯೂಟ್ ಆಗಿಬಿಡುತ್ತೆ ಸ್ನೇಹಿತರೆ. ನೋಡಿ ಪ್ರತಿಯೊಂದು ಆಪ್ಷನ್ಸ್ ನಾವು ಯಾವ ರೀತಿ ಬೇಕಾದರೂ ಸೆಟ್ ಮಾಡ್ಕೊಳ್ಬೋದು, ಸುಮಾರು ಆಪ್ಷನ್ಸ್ ಇದೆ ನೋಡಿ. ವಿಡಿಯೋನೂ ಅಷ್ಟೇ.
ಸಿಂಪಲ್ ಆಗಿಯೇ ಚೆನ್ನಾಗಿ ಮಾಡಬೇಕು. ಸೊ ನಾನಿಲ್ಲಿ ಸಿಂಪಲ್ ಆಗಿರೋದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ video ಮ್ಯೂಟ್ ಮಾಡಿದಾಯಿತು. ಈಗ ಬ್ರೈಟ್ನೆಸ್ ಎಲ್ಲ ಸೆಟ್ ಮಾಡಿದಾಗಿದೆ. ಮತ್ತು videoನ ಜಾಯಿನ್ ಮಾಡಿದ್ದು ಕೂಡ ಆಗಿದೆ, ನೀವು ನೋಡ್ತಾ ಇದ್ದೀರಲ್ವ. ಇಲ್ಲಿ ನೋಡಿ ಎಡಿಟ್ ಆಪ್ಷನ್ ಕೂಡ ಇದೆ. ನೀವು ಎಕ್ಸ್ಟ್ರಾ ಇರೋ videoನ ನೀವು ಬೇಕಾದ್ರೆ ಇಲ್ಲಿ ಟ್ರಿಮ್ ಕೂಡ ಮಾಡ್ಕೊಳ್ಬೋದು, ಡಿಲೀಟ್ ಕೂಡ ಮಾಡ್ಬೋದು. ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡಿಲೀಟ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಏನು ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಒಂದು ಸಲ ನೀವು ಯಾವುದೇ video ಆಗಲಿ ಪೂರ್ತಿ ಎಡಿಟ್ ಆಗಿದೆ ಅಂತ ಹೇಳಿದಾಗ ನೀವು ಒಂದು ಸಲ ಪೂರ್ತಿ videoನ ಕೇಳಿಸ್ಕೊಳ್ಳಿ. ಆಡಿಯೋ ಎಲ್ಲ ಕರೆಕ್ಟಾಗಿದೆಯಾ, ಎಲ್ಲ ಮ್ಯೂಟ್ ಆಗಿದೆಯಾ, ಕರೆಕ್ಟಾಗಿ ಬಂದಿದೆಯಾ ನಾವು ವಾಯ್ಸ್ ಕೊಟ್ಟಿರೋದು, ಅದನ್ನೆಲ್ಲ ಚೆನ್ನಾಗಿ ಕೇಳಿಸ್ಕೊಳ್ಳಿ. ನೋಡಿ ಈಗ ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಇದ್ದೀನಿ, ಎಲ್ಲ ವೀಡಿಯೋಸೂ ಮ್ಯೂಟ್ ಆಗಿದೆ. ನೋಡಿ ನೀವೀಗ ನೋಡ್ತಾ ಇದ್ದೀರಾ ಅಲ್ವಾ. ಇದು ನಾವು ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಳ್ಳೋದು ಅಥವಾ ಸ್ಲೋ ಮಾಡ್ಕೊಳ್ಳೋದು ಇಲ್ಲಿ ಆಪ್ಷನ್ಸ್ ಇದೆ. ಸೊ ನೀವಲ್ಲಿ ನಮಗೆ ಆಫ್ ಸೆಮಿ ಸರ್ಕಲಲ್ಲಿ ಇದೆ, ಏನು ಹೇಳ್ತಾರೆ ಅದಕ್ಕೆ, ಅದರಲ್ಲಿ ನೀವು ಸೆಟ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿಯಾಗಿ ಬರುತ್ತೆ ಅಷ್ಟೇ. ನೀವಲ್ಲಿ ಕರ್ವ್ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಮಾಮೂಲಾಗಿ ಫಾಸ್ಟ್ ಫಾರ್ವರ್ಡ್ ಬೇಕಾದರೂ ಮಾಡ್ಕೊಳ್ಬೋದು. ಇಲ್ಲ ಸ್ಲೋ ಆಗಬೇಕು ಕೆಲವೊಂದು ವಿಡಿಯೋನಲ್ಲಿ ಅಂದರೆ ಸ್ಲೋ ಕೂಡ ಮಾಡ್ಕೊಳ್ಬೋದು. ನನಗೆ ಇನ್ನೊಂದು ಬೇಕು ಅಂತ ಹೇಳಿದ್ರೆ, ಜಾಯಿನ್ ಮಾಡಬೇಕು ಅಂದರೆ ಅಲ್ಲಿ ಪ್ಲಸ್ ಮಾರ್ಕ್ ಇದೆ ಅಲ್ವಾ ರೆಡ್ ಕಲರಲ್ಲಿ, ಸೊ ಅಲ್ಲಿ ಜಾಯಿನ್ ಮಾಡಿಕೊಂಡು ಮತ್ತೆ ಡಬಲ್ ಟಿಪ್ ಟಿಕ್ಕನ್ನು ಮಾಡಿದ್ರೆ ಅಲ್ಲೆಲ್ಲ ಅದಕ್ಕೂ ಅಪ್ಲೈ ಆಗುತ್ತೆ. ಅದನ್ನು ಕೂಡ ವಿಡಿಯೋನ ನಾನು ಮ್ಯೂಟ್ ಮಾಡ್ಕೊಂಡಿದ್ದೀನಿ. ಈಗ ಪ್ರತಿಯೊಂದು ರೆಡಿ ಆಗಿಬಿಟ್ಟಿದೆ. ನ ಮತ್ತು ಇಲ್ಲಿ ರಿವರ್ಸ್ ಕೂಡ ಇದೆ, ರೊಟೇಟ್ ಇದೆ. ನೋಡಿ ರೊಟೇಟ್ ಕೂಡ ಮಾಡ್ಕೊಬೋದು. ಕೆಲವೊಂದು ಸಲ ವಿಡಿಯೋ ಮಾಡಬೇಕಾದ್ರೆ ಅದು ಕರೆಕ್ಟ್ ಆ್ಯಂಗಲಲ್ಲಿ ಬಂದಿರಲ್ಲ, ಸೊ ಅದನ್ನು ನೀವು ಇಲ್ಲಿ ರೊಟೇಟ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ರಿವರ್ಸ್ ರಿವರ್ಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಕಪ್ಪಲ್ಲಿರೋ ಅಂಥ ಟೀನ ವಾಪಸ್ ಬರೋ ಥರ ಮಾಡೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ನಾನು ಕೆಲವೊಂದಕ್ಕೆ ಇದನ್ನು ಅಪ್ಲೈ ಮಾಡ್ತೀನಿ. ಈ ಥರ ಹಿಂಗೆ ಜ್ಯೂಸ್ ಆಗ್ಬೋದು, ಟೀ, ಕಾಫಿ ಈ ಥರದಕ್ಕೆಲ್ಲ ನಾನು ಈ ರೀತಿಯಾಗಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಎಲ್ಲ ವಾ ಈಗ ಕುದೀತಾ ಇದೆ, ನೀವು ನೋಡ್ಬೋದು. ಹಾಗೇನೆ videoನ ವಾಪಸ್ ಬರೋ ಥರ, ವಾಪಸ್ ರಿವರ್ಸ್ ಅಂದರೆ ನಿಮಗೆ ಗೊತ್ತಿದೆ ವಾಪಸ್ ಬರೋ ಥರ. ನನಗೆ ತಿಳಿದ ಮಟ್ಟಿಗೆ ನಾನು ಇಷ್ಟೇ ಸ್ನೇಹಿತರೆ, ಜಾಸ್ತಿ ಏನೂ ಮಾಡೋದಿಲ್ಲ. ಸೊ ಮಾಡ್ತಾ ಮಾಡ್ತಾ ಒಂದೊಂದನ್ನೇ ಇಂಪ್ರೂವೈಸೇಷನ್ ಮಾಡ್ಕೋತಾ ಇದ್ದೀನಿ. ನೋಡಿ ರೊಟೇಟ್ ಇದೆ, ನೀವು ಯಾವ ಆ್ಯಂಗಲಲ್ಲಿ ಬೇಕಾದರೂ ನೀವು ಇದನ್ನು ರೊಟೇಟ್ ಮಾಡ್ಕೊಳ್ಬೋದು. ಈಗ ಪೂರ್ತಿ ವಿಡಿಯೋ ರೆಡಿ ಆಗಿದೆ. ನಾವೀಗ ಇದಕ್ಕೇನು ವಾಯ್ಸ್ ಕೊಡಬೇಕು. ನೋಡಿ ಇಲ್ಲಿ ವಾಯ್ಸ್ದು ಸಿಂಬಲ್ ಇದೆ ಅಲ್ವಾ, ಅಲ್ಲಿಗೆ ಬಂದು ಇಲ್ಲಿ ರೆಕಾರ್ಡ್ ಅಂತ ಇದೆ, ನೀವು ರೆಕಾರ್ಡ್ ಕೊಡ್ಬೋದು, ಇಲ್ಲ ಮ್ಯೂಸಿಕ್ ಹಾಕ್ಬೋದು. ನಾನು ಆಲ್ಮೋಸ್ಟ್ ಯಾವುದಕ್ಕೂ ಕೂಡ ಮ್ಯೂಸಿಕ್ ಹಾಕೋದಿಲ್ಲ, ಯಾಕಂದರೆ ಅದು ಕಾಪಿರೈಟ್ ಕ್ಲೈಮ್ ಬರುತ್ತೆ ಸ್ನೇಹಿತರೆ. ಹೇಗೆ ಮಾಡಿದ್ರು ಕೂಡ ನಾನು ಸ್ಟಾರ್ಟಿಂಗ್ ವೀಡಿಯೋಸಲ್ಲಿ ಹಾಕಿದೆ, ಸುಮಾರು ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಬೇಕಾಯಿತು, ಕಾಪಿರೈಟ್ ಕ್ಲೈಮ್ ಬಂದಿತ್ತು ಅಂತ ಹೇಳಿಬಿಟ್ಟು. ಸೊ ಅವಾಗಿಂದ ನಾನೇನು ಆದಷ್ಟು ಅನ್ನೋದಕ್ಕಿಂತ ಮ್ಯಾಕ್ಸಿಮಮ್ ಮ್ಯೂಟಲ್ಲಿದ್ದರೂ ಪರವಾಗಿಲ್ಲ ಅಂತೀನಿ ಕೆಲವೊಂದು ರಂಗೋಲಿಗಳಿಗೆ. ನೋಡಿ ಈ ರೀತಿಯಾಗಿ ಅದು ಪ್ಲಸ್ ಮಾರ್ಕ್ ಒತ್ತಿದ್ರೆ ಅಲ್ಲಿ ಒನ್ ಟು ತ್ರೀ ಕೌಂಟ್ ಆಗಿ ನೀವು ವಾಯ್ಸ್ ಕೊಡೋದಕ್ಕೆ ಶುರು ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಇದನ್ನು ಟ್ರಿಮ್ ಕೂಡ ಮಾಡ್ಬೋದು ಆ ವಾಯ್ಸ್ ಕೊಟ್ಟಿರೋದನ್ನು. ಅದನ್ನು ಮತ್ತೆ ನಾವು ಸೌಂಡ್ ಕೂಡ ಜಾಸ್ತಿ ಮಾಡ್ಕೊಳ್ಬೋದು. ನೋಡಿ ಅಲ್ಲಿ ಡಿಲೀಟ್ ಆಪ್ಷನ್ಸ್ ಕೂಡ ಇರುತ್ತೆ, ನೀವು ಅದನ್ನು ಬೇಡ ನನಗೆ ಅದು ಸರಿ ಬಂದಿಲ್ಲ ಅಂದರೆ ನೀವು ಡಿಲೀಟ್ ಕೂಡ ಮಾಡ್ಕೊಳ್ಬೋದು. ಇವಾಗ ಮ್ಯಾಕ್ಸಿಮಮ್ ಪೂರ್ತಿಯಾಗಿ ರೆಡಿ ಆಗಿಬಿಟ್ಟಿದೆ ಸ್ನೇಹಿತರೆ.
ಈ ವಿಡಿಯೋ ಪೂರ್ತಿ ವಾಯ್ಸ್ ಕೊಟ್ಟಿದ್ದು ಆಗಿದೆ, ಮತ್ತು ಜಾಯಿನ್ ಮಾಡಿದಾಗಿದೆ, ಬ್ರೈಟ್ನೆಸ್ ಕೊಟ್ಟಿದ್ದಾಗಿದೆ, ಇವಾಗೆಲ್ಲ ಮುಗ್ದಿದೆ, ಕರೆಕ್ಟಾಗಿದೆ ಅಂತ ಹೇಳಿದಾಗ ನೀವು ಇಲ್ಲಿ ಎಕ್ಸ್ಪೋರ್ಟ್ ಅಂತ ಬರುತ್ತೆ. ಅದು ಆಲ್ರೆಡಿ ಸೆಟ್ ಆಗಿಬಿಟ್ಟಿರುತ್ತೆ. ನೀವು ಇಲ್ಲಿ ಯೂಟ್ಯೂಬ್ಗೆ ಅಂತ ಇಲ್ಲೂ ಕೂಡ ಕ್ಯಾನ್ವಾ ಅಂತ ಇದೆ ಅಲ್ವಾ, ಅದನ್ನು ಸೆಟ್ ಮಾಡ್ಕೊಳ್ಬೋದು. ಯೂಟ್ಯೂಬಿಗೆ ಮತ್ತು ಎಫ್ ಬಿಗೆ, ಇನ್ಸ್ಟಾಗೆ ನೀವು ಯಾವುದಕ್ಕೆ ಬೇಕಾದರೂ edit ಮಾಡ್ಕೊಳ್ಬೋದು. ಅಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆ ಅಲ್ವಾ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಈ ವಿಡಿಯೋ ಸೇವ್ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಸೇವ್ ಆಗ್ತಾ ಇದೆ, ಪರ್ಸೆಂಟೇಜಲ್ಲಿ ತೋರಿಸ್ತಾ ಇದೆ ಅಲ್ವಾ. ಅದು ಹಂಡ್ರೆಡ್ ಪರ್ಸೆಂಟ್ ಬಂದಾಗ ನಮ್ಗೆ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಟಿಕ್ ಮಾರ್ಕ್ ಬರುತ್ತೆ ಗ್ರೀನ್ ಕಲರಲ್ಲಿ. ಆವಾಗ ಈ ವಿಡಿಯೋ ಸೇವ್ ಆಗಿದೆ ಅಂತ. ಆದಷ್ಟು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಕೈನ್ ಮಾಸ್ಟ್ರಲ್ಲೇ ನಾನು ಮಾಡಿದ್ದು, ಯಾಕಂದರೆ ಅದು ತುಂಬ ಈಸಿ ಇತ್ತು ಆ್ಯಪ್ ಅಂತ ಹೇಳಿಬಿಟ್ಟು. ನೀವೇನಾದರೂ ಟ್ರೈ ಮಾಡ್ತೀರಾ ಅನ್ನೋ ಹಾಗಿದ್ರೆ, ಸ್ವಲ್ಪ ಈಸಿ ಬೇಕು ಅನ್ನೋ ಹಾಗಿದ್ರೆ ಕೈನ್ ಮಾಸ್ಟ್ರಲ್ಲಿ ನೀವು ಮಾಡ್ಬೋದು. ಇಲ್ಲ ಓಕೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋ ಫೀಚರ್ಸ್ ಇರೋ ಆ್ಯಪ್ ಬೇಕು ಅಂತ ಹೇಳಿದ್ರೆ ಇನ್ಶಾಟ್ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಹೇಳ್ದಾಗೆ ಫೀಚರ್ಸ್ ಇನ್ನೂ ಇನ್ಶಾಟಲ್ಲಿ ಜಾಸ್ತಿ ಬೇಕು ಅಂತ ಏನಾದರೂ ಹೇಳಿದ್ರೆ ನೀವು ಬೈ ಮಾಡಬೇಕಾಗತ್ತೆ. ಆ್ಯಸ್ you wish, ನಿಮ್ಮ ಇಷ್ಟ, ನೀವು ಹೇಗೆ ಬೇಕಾದರೂ ನೀವು ಬೈ ಮಾಡ್ಬೋದು, ಇಲ್ಲ ಇರೋದನ್ನೇ ಯೂಸ್ ಮಾಡಿಕೊಂಡು edit ಮಾಡ್ಕೊಳ್ಬೋದು. ನಾನು ಮಾತ್ರ ಯಾವುದನ್ನು ಇನ್ನೂ ಪರ್ಚೇಸ್ ಮಾಡಿಲ್ಲ ಸ್ನೇಹಿತರೆ. ಮತ್ತು ವಾಟರ್ ಮಾರ್ಕ್ ಇರುತ್ತೆ ಅಂತ ಹೇಳ್ಬೋದು. ವಾಟರ್ ಮಾರ್ಕ್ ಇದ್ದರೆ ಏನು ತೊಂದರೆ ಏನೂ ಇಲ್ಲ. ಆಮೇಲೆ ನೀವು ಮಾನಿಟೈಸೇಷನ್ ಆಗಿ ಅರ್ನಿಂಗ್ ಶುರುವಾಗುತ್ತಲ್ವ, ಅವಾಗ ಬೇಕಾದರೆ ನೀವು ಬೈ ಮಾಡಿ ಅದ್ರ ಮೆಂಬರ್ಶಿಪ್ ತೊಗೊಂಡ್ರೆ ವಾಟರ್ ಮಾರ್ಕ್ ಯಾವ ವೀಡಿಯೋದಲ್ಲೂ ಬರೋದಿಲ್ಲ ಸ್ನೇಹಿತರೆ. ನೋಡಿ ಈಗ ಆಲ್ಮೋಸ್ಟ್ ಈ ವಿಡಿಯೋ ಸೇವ್ ಆಗ್ತಾ ಬಂದಿದೆ. ನೋಡಿ ಈಗ ಇಲ್ಲಿ ರೈಟ್ ಮಾರ್ಕ್ ಬಂದಿದೆ. ಸೊ ಈ ವಿಡಿಯೋ ಸೇವ್ ಆಗಿದೆ. ನಮ್ಗೆ ಈ ವಿಡಿಯೋ ಸೇವ್ ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ? ನಾವು ಆದಷ್ಟು ಯಾವುದೇ ಆ್ಯಪ್ಗಳನ್ನು ಡೈರೆಕ್ಟ್ ಆಫ್ ಮಾಡೋದು ಬೇಡ, ವಾಪಸ್ ಬಂದು ಆಫ್ ಮಾಡ್ಬೋದು. ನಾವು ಗ್ಯಾಲ್ರಿಗೆ ಹೋಗಿ ಗ್ಯಾಲ್ರಿನಲ್ಲಿ ನೋಡಿ ಇಲ್ಲಿ ನಮಗೆ ಇನ್ಶಾಟ್ದೇ ಒಂದು ಇದಿರುತ್ತೆ, ಅದರಲ್ಲಿ ಪ್ರೆಸ್ ಮಾಡಿ ನೋಡಿದ್ರೆ ನಮಗೆ ಸ್ಟಾರ್ಟಿಂಗಲ್ಲೇ ಸೇವ್ ಆಗಿರುತ್ತೆ. ನೋಡಿ ನಮ್ಮ ವಿಡಿಯೋ ಇಲ್ಲಿ ಸೇವ್ ಆಗಿದೆ. ಸೊ ಪರ್ಫೆಕ್ಟಾಗಿ ಈ ಒಂದು ವಿಡಿಯೋ edit ಆಗಿದೆ. ನನಗೆ ಗೊತ್ತಿರೋ ಅಷ್ಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ನನಗೆ ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬಾ ಮುಖ್ಯ. ಅದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ Lanchanas lifestyle ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.